ಅಜ್ಜಾರ ಆ ಕಡೆ ಕಂಬ ಮನೆ ಕಡೆ ಹಾಕಿದ್ನೇನು?
ಎಲ್ಲಿ ಯಾವಾಗ? ಈಗ ಏನವ ನಾ ಹೇಳಿಲ್ಲ, ನಾ ಫೋನ ಮಾತಾಡ್ತೈತಿ ಹಂಗ ಬನ್ನಿ ಕಡೆ.
ಈ ಅಡ್ಡ ಬಂದ್ಬಿಡ್ತಾವ ಗಾಡಿ.
ನೋಡ್ರಿ ಇವತ್ತು ಸಾಯಂಕಾಲ ನಾಲ್ಕು ಗಂಟೆ ಆಗಿದೆ, ಫುಲ್ ಗಾಳಿ ಬಿಟ್ಟದ, ಸುತ್ತ ಮಳೆ ಬರ್ತೈತೇನೋ ಒಂಥರ ಗಾಳಿ ಬಿಟ್ಟೈತೆ ನೋಡ್ರಿ. ನೋಡಿ ಹಂಗೆಲ್ಲ ಮೈಕು ಎಲ್ಲ ಜುಲ್ತಾಡಕತ್ತಾವು ಗಾಳಿ ಬರ್ತಕ್ಕಾಗಿ. ಕುರ್ಚಿ ಅಂತೂ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ ಓಡಾಡತ್ತ ನೋಡ್ರಿ ಕುರ್ಚಿ. ನೋಡ್ರಿ ಗಿಡಗಳು ಹೆಂಗೆ ಲಾಫ್ ಹೊಡಿತಾವಂತ. ಫುಲ್ ಅಂದ್ರೆ ಫುಲ್ ಜೋರು ಗಾಳಿ ಬಿಟ್ಟೈತ್ರಿ. ಇವಾಗ ಮಳಿ ಬರ್ತೈತೋ ಇಲ್ಲೋ ಗೊತ್ತಿಲ್ಲ, ಗಾಳಿ ಮಾತ್ರ ಫುಲ್ ಅಂದ್ರೆ ಫುಲ್ ಜೋರದ. ಇವಾಗ ನಾಲ್ಕೂವರೆ ಐದು ಗಂಟೆ ಆಗೈತೆ ನೋಡ್ರಿ. ಇವಾಗ ಫುಲ್ ಮಾ ಗಾಳಿ ಬಿಟ್ಟೈತಿ. ನಿಮ್ಮ ಕಡೆ ಹೆಂಗೆ ಅನ್ನೋದನ್ನು ತಿಳಿಸ್ರಿ, ಯಾಕಂದ್ರೆ ವಾತಾವರಣ ತುಂಬ ಚೇಂಜ್ ಆಗಿದೆ ನೋಡ್ರಿ. ಇವಾಗ ನಾಲ್ಕು ದಿನ ಆಯಿತು. ಮೇ ತಿಂಗಳಂದ್ರೆ ಬಿಸಿಲು ಇರಬೇಕು, ಬಿಸಿಲೇ ಇಲ್ಲ, ಮಿರ್ಗಾ ಮಳೆ ಥರ ಕಪ್ಪು ಕಪ್ಪಾಗ್ಯದ. ಒಂಥರ ಫುಲ್ ಗಾಳಿ ಬಿಟ್ಟೈತಿ ನೋಡ್ರಿ, ಗಿಡ ಹೆಂಗೆ ಅಲಗಾಡ್ತಾವ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಲ್ಲಿ ನಾನು ಚೆನ್ನಾಗಿದ್ದೀನಿ ನೋಡ್ರಿ. ನೋಡ್ರಿ ಇವಾಗ ಸಾಯಂಕಾಲ ನಾಲ್ಕೂವರೆ ಗಂಟೆ ಆಗಿದೆ. ಫುಲ್ ಅಂದ್ರೆ ಫುಲ್ ಮಳೆ ಗಾಳಿ ಬಿಟ್ಟಿದೆ. ಮನುಷ್ಯ ಹಾರಿ ಹೋಗ್ತಾನೇನೋ ಅನ್ಬೇಕು ನೋಡ್ರಿ, ಅಷ್ಟೊಂದು ಗಾಳಿ ಬಿಟ್ಟೈತ್ ನೋಡ್ರಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾನು ಚೆನ್ನಾಗಿದ್ದೀನಿ ನೋಡ್ರಿ. ನೋಡ್ರಿ ಇವಾಗ ಸಾಯಂಕಾಲ ಆರು ಗಂಟೆ ಆಗಿದೆ. ಇವತ್ತು ಕ್ಲೈಮೇಟ್ ಹೆಂಗಿದೆ ಅಂತ ಕೇಳಿದ್ರೆ ತಂಪು ತಂಪಾಗಿರ್ತಕ್ಕಂಥ ವಾತಾವರಣದ ಹೆಂಗ ಮಿರ್ಗಾ ಮಳೆ ಹತ್ತಿದೊಳಗೆ ಹೆಂಗ ತಂಪು ಕೂಲ್ ಆಗಿರ್ತದಲ್ವಾ, ಅದೇ ತೆರನಾಗಿ ಹೆಂಗೈತಪ್ಪ ಅಂದ್ರೆ ಎಂಟು ದಿನ ಆಯ್ತು ಇವಾಗ.
ಆ ತಂಪಾಗಿ. ಮೇ ತಿಂಗಳು ಫುಲ್ ಬಿಸಿಲು ಇರಬೇಕು, ಫುಲ್ ಸೆಕೆ ಸೆಕೆ ಇರಬೇಕು. ಸೆಕೆ ಇಲ್ಲ, ಬಿಸಿಲಿಲ್ಲ, ಬಹಳ ತಂಪದ ವಾತಾವರಣ. ನಿಮ್ ಕಡೆ ಹೆಂಗದ ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸ್ರಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟನೋ please share, like, comment, subscribe ಮಾಡ್ರಿ, ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ನೋಡ್ರಿ ಎಷ್ಟು ನೋಡ್ರಿ ನೀರ್ಲ್ ಗಿಡ ಐತ್ ನೋಡ್ರಿ, ಎಷ್ಟೊಂದು ಕಾಯಿ ಬಿಟ್ಟೈತ್ ನೋಡ್ರಿ ಇದು. ನೋಡ್ರಿ ಎಷ್ಟು ಕಾಯಿ ಬಿಟ್ಟದ, ಇನ್ನೂ ಹಣ್ಣಾಗಿಲ್ಲ. ಇನ್ನೊಂದ್ ತಿಂಗಳ ಒಳಗ ಹೊರಗ ಹಣ್ಣು ಆಗ್ಬೇಕು, ಹಣ್ಣು ಆಗತ್ತೇನೋ ಗೊತ್ತಿಲ್ಲ. ನೋಡ್ರಿ ತುಂಬಾ ಕಾಯಿ ಆಗಿದೆ ನೋಡ್ರಿ, ಕಾಯಿ ಎಷ್ಟೊಂದು ಕಾಯಿ ಆಗಿದೆ ನೋಡ್ರಿ. ನೋಡ್ರಿ ಇಲ್ಲಿ ಗೊಣೆ ಗೊಣೆ ಹೆಂಗ್ ಬಿಟ್ಟದ ನೋಡ್ರಿ ಇಲ್ಲಿ ನೋಡ್ರಿ. ಅದು ಮಾವಿನ ಗಿಡ, ಮಾವಿನಕಾಯಿ ತುಂಬಾ ಆಗಿದಾವು. ಬಟ್ ಎಲ್ಲ ಹಾನಿಕಲ್ ಮಳೆ ಬಡಿದು ಎಲ್ಲ ಹಾಳಾಗಿ ಹೋಗಿದಾವ್ ನೋಡ್ರಿ. ಆದ್ರೂ ಪರವಾಗಿಲ್ಲ, ತಿನ್ನು ಫುರ್ದೇಕ ಮಾವಿನಕಾಯಿ ಆಗಿದಾವು ನೋಡ್ರಿ. ಎಷ್ಟೊಂದು ಕಾಯಿ ನೀರ್ಲ್ ಕಾಯಿ ಬಿಟ್ಟೈತ್ ನೋಡ್ರಿ. ಅತಿ ತಿಂಗಳದಾಗ ಬರಬಹುದ್ರಿ. ಇದಕ್ಕೇನ್ ನೋಡ್ರಿ ಆರ್ಗ್ಯಾನಿಕ್ ನೋಡ್ರಿ, ಯಾವ ಗೊಬ್ಬರ ಹಾಕಿಲ್ಲ, ಎಣ್ಣೆ ಹೊಡೆದಿಲ್ಲ, ಏನೂ ಮಾಡಿಲ್ಲ ನೋಡ್ರಿ. ಎಷ್ಟು ಆದ್ರೆ ಏನು ಸ್ವಲ್ಪ ಸಣ್ಣದಾಗಿದೆ. ಹಿಂದ್ ವರ್ಷ ತುಂಬಾ ದೊಡ್ಡದಾಗಿತ್ತು, ಇದು ನೋಡ್ರಿ ಸಣ್ಣಾಗಿದೆ. ಆದ್ರೂ ಏನೋ ಉಬ್ತದ ಗೊತ್ತಿಲ್ಲ ಏನಾಗತ್ತ. ಫುಲ್ ಕಾಯಿ ಆಗೈತ್ ನೋಡ್ರಿ ಅದ ನೀರ್ಲ್ ಗಿಡ ನೋಡ್ರಿ. ಇದು ನೀರ್ಲ್ಕಾಯಿ ಶುಗರ್ಕ ತುಂಬಾ ಒಳ್ಳೇದು, ಮತ್ತ ಹೆಲ್ತ್ಗಿನೂ ಕೂಡ ಒಳ್ಳೇದು. ಶುಗರ್ದವ್ರಿಗೆ ಅಷ್ಟೇ ಅಲ್ಲ, ಎಲ್ಲಾ ತರದ ಹ್ಮ್ ಎಲ್ಲಾ ತರದ ರೋಗಕ್ಕೂ ಒಳ್ಳೇದಾಗತ್ತ. ರೋಗ ಇದ್ದವ್ರು ತಿನ್ಬೇಕು, ಇಲ್ಲವ್ರು ತಿನ್ನಬಾರ್ದೇನೋ ಅಂತಂದ್ರೆ ಇಲ್ಲ, ಯಾವ್ದು ಏನ್ ಸಂಬಂಧ ಇಲ್ಲ. ಎಲ್ಲರೂ ನೀರು ನೇರಳೆಕಾಯಿ ತಿನ್ನಬೇಕು, ಆರೋಗ್ಯಕ್ಕ ಒಳ್ಳೇದು ಕೂಡ, ಹೆಲ್ದಿ ಕೂಡ. ನೇರಳೆಕಾಯಿ ಅಷ್ಟೇ ಅಲ್ಲದ ನೇರಳೆ ಬೀಜವನ್ನ ತಿಂದು ಬಿಸಾಕ್ಬಾರ್ದು. ಆ ನೇರಳ ಬೀಜವನ್ನ ಸ್ವಚ್ಛಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿ ಮಿಕ್ಸರಲ್ಲಿ ಹಾಕಿ ಆ ಪುಡಿ ಮಾಡಿದ್ರೆ ಪುಡಿ ಮಾಡಿ ಇಟ್ಕೊಂಡು ಡಬ್ಬದಲ್ಲಿ ಇಟ್ಕೊಂಡು ಪ್ರತಿನಿತ್ಯ ಒಂದ್ ಅಥವಾ ಎರಡು ಸ್ಪೂನ್ ಬಿಸಿ ನೀರಲ್ಲಿ ಕುದಿಸ್ ಹಾಕೊಂಡು ಕುಡಿದ್ರೆ ಶುಗರ್ ಕಂಟ್ರೋಲ್ ಆಗತ್ತಂತ ವೈದ್ಯರು ಹೇಳುವ ಪ್ರಕಾರ ವೈದ್ಯರು ಹೇಳ್ತಾರ ನೋಡ್ರಿ. ಬಹಳ ತುಂಬಾ ಬಿಡತ್ ನೋಡ್ರಿ ಇಲ್ಲಿ. ಬಹಳ ಅಂದ್ರೆ ಬಹಳ ತಂಪದ ನೋಡ್ರಿ. ಬರ್ರಿ ನಮ್ಮ ಆಶ್ರಮಕ್ಕ. ನಮ್ಮ ಆಶ್ರಮ ಎಲ್ಲೈತಂದ್ರ ಘಟಪ್ರಭಾ ಧೂಪದಾಳ್ ಆವಿ ರೋಡ್ ಸಿದ್ಧಾರೂಢ ಆಶ್ರಮ. ನಮ್ಮ ಆಶ್ರಮದಲ್ಲಿ ಮೊದಲು ಎಂಟು ಜನ ಇದ್ದೀವಿ, ಇವಾಗ ನಾಲ್ಕೇ ಜನ ಅದೀವಿ. ನಾಲ್ಕು ಜನದ್ರೊಳಗುನು ಒಬ್ರ ಆ, ಪ್ರವಾಸಕ್ಕೆ ಹೋಗಿದಾರ. ಬರ್ಬಹುದೇನೋ ಇಂದೋ ನಾಳೆ ಇನ್ನ ಎರಡ್ ಮೂರ್ ದಿವಸದೊಳಗೆ ಬರಬಹುದೇನೋ ಗೊತ್ತಿಲ್ಲ, ಎಂದ ಬರ್ತಾರೋ ಬರಲಿ, ಪರವಾಗಿಲ್ಲ ಸ್ವಾಮೀಜಿ. ನಾವು ಇವಾಗ ಮೂರ್ ಜನ ಇದೀವಿ ನೋಡ್ರಿ. ನಾ ಮೂರ್ ಜನ ಲೆಕ್ಕಕ್ಕೆ ಐದ್ ಜನ ಇದೀವಿ. ನಮ್ ನಾವು ನಾವು ಒಂದೇ ಕಡೆ ಅಡಿಗೆ ಮಾಡ್ಕೊಂಡು ಊಟ ಮಾಡೋದ್ ಮಾತ್ರ ಮೂರ್ ಜನ ಇದೀವಿ. ಬರ್ರಿ ಯಾರೆಲ್ಲ ಇಷ್ಟನೋ ಪ್ಲೀಸ್ ಶೇರ್, ಲೈಕ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ರಿ. ನೋಡ್ರಿ, ಇಲ್ಲಿ ಒಂದ್ ನೀರ್ಲ ಗಿಡ ಅದ, ನಾಲ್ಕೈದು ನೀರ್ಲ ಗಿಡ ಅದ ನೋಡ್ರಿ. ನೋಡ್ರಿ, ಇಲ್ಲಿ ಹಿಂದ್ಗಡೆ ನಾ ಏನಪ್ಪಾ ಅಂತ ಕೇಳಿದ್ರೆ ರೈಲ್ವೆ ಹೋಗ್ತಕ್ಕಂತ ಹಳಿ ಅದ, ರೈಲ್ವೆನು ಕೂಡ ಹೋಗ್ತದ.
ಗಾಳಿ ಐತ್ರಿ.
ನನ್ನ ಗುರ್ತ ಗಾಳಿ.
ಹಾಂ, ಕೊಡ್ರಮ್ಮ. ಗಾಳಿ ಐತೇನ್ರಿ ಜರ?
ನೋಡ್ರಿ, ನಮ್ಮ ಮಠದೊಳಗೆ ಸದಕಿನ ಅಕ್ಕಿ ಏನಂತೀರಲ್ವ, ಒಂದೊಂದು ಕಡೆ ಒಂದೊಂದು ಭಾಷೆ ಬೇರೆ ಅಂತಾರೆ. ನಾವು ಸದಕಿನ ಅಕ್ಕಿ ಅಂತೀವಿ. ಒಂದೊಂದು ಕಡೆ ಜವಿಗೋಧಿ ಅಂತಾರೆ, ಇನ್ನೊಂದು ಕಡೆ ಬೇರೆ ಭಾಷೆಯನ್ನು ಉಪಯೋಗಿಸ್ತಾರೆ.
ದೇವ
ನೋಡ್ರಿ, ಮೊನ್ನೆ ಈ ಒಂದು ಎಂಟು ದಿನದ ಹಿಂದೆ ಸಣ್ಣಪ್ಪಾಜಿ ದೊಡ್ಡಪ್ಪಾಜಿ ಸೇರಿ ಶೋಭಕ್ಕ ಸೇರಿಕೊಂಡು ಅವನ್ನ ಒಡೆಸ್ಕೊಂಡು ಬಂದಿದ್ದರು.
ಆಕಿ ಒಬ್ಬಕಿನ ಬಂದಾಳ ಆಕಿ.
ಅಂದು ಹಾಗಾಗಿ ಅವನ್ನ ಹಸನು ಮಾಡಲಿಕ್ಕೆ ಆಗಿದ್ದಿಲ್ಲ.
ಗಂಡ ಬಾಳೆ ಮಾಡಿಲ್ಲ, ಅಪ್ಪ ತಾನು ಅಟ್ಟ.
ಅಂದರೆ ಮರಕ್ಕೆ ಹಚ್ಚಿದ್ರೆ ಲೇಟ್ ಆಗುತ್ತಲ್ವ, ಅದ್ರ ಸಲುವಾಗಿ ಗಾಳಿ ಬಿಟ್ಟಾಗ
ಹಾಂ ರೀ.
ಅಪ್ಪ ಕೊಟ್ಟ ತಾಟ ಮಾಡ್ಕೊತ ಬಂದಾಳ.
ತೂರ್ಕೊ ತೂರ್ಬೇಕಂತ ಹೇಳಿ ಇಟ್ಟಿದ್ದೀವಿ.
ಮತ್ತೆ ಇಲ್ಲಿ ಮಂದಿ ಅಂದ್ಕೂಡ್ಲೆ ಆಕಿ.
ಇವಾಗ ಗಾಳಿ ಬಿಟ್ಟೈತೆ ನೋಡ್ರಿ, ಎಂಟು ಹತ್ತು ದಿನ ಆಯಿತು ಒಡೆಸ್ಕೊಂಬಂದ.
ಮುದ್ದಮ್ ಜಗಳ ತೆಗಿ ಮಾಡ್ತಾರ್ರಿ ಅದಕ್ಕ ನನಗ ಆ ಗೌಡ್ರ ಮುದುಕಿ ದೊಡ್ಡ ಜೋಡಿ ಒಟ್ಟ ಮಾತಾಡಕ ಏನಿಲ್ಲ.
ಅಂದರೆ ನಮ್ಮ ಸಣ್ಣ ಸ್ವಾಮೀಜಿಯವ್ರು ಇದ್ದಾಗಲೇ ಒಡೆಸ್ಕೊಂಬಂದಿದ್ರು. ಅವ್ರು ಇವಾಗ ಪ್ರವಾಸಕ್ಕೆ ಹೋಗಿದ್ದಾರೆ, ಎಂಟು ಹತ್ತು ದಿನ ಆಯಿತು.
ಏನಾರೇ ಒಂದ್ ಮಾತಂದ್ರೆ ಅದಕ್ ಬಿ ಅಂತಾರ್ರಿ.
ಇವಾಗ ಗಾಳಿ ಬಿಟ್ಟೈತೆ ನೋಡ್ರಿ. ಅವಾಗಿಂದ ಸ್ವಚ್ಛ ಮಾಡ್ಬೇಕಂತ ಅನ್ಕೊಂತೀವಿ, ಬಟ್ ಗಾಳಿಲ್ಲ ನೋಡ್ರಿ.
ಖರೆ ನಮ್ಗ ಒಮ್ ನಮ್ಗ ಯಾರ್ಯಾರ ಮನಸ್ನಾಗ ಖಡಕ್ನ ಅಂದ್ರ ನೋವು ಆಗತ್ಲ ಅಂತ ವಿಚಾರ ಮಾಡಿ ನಮ್ಗ ಅನ್ನಕ ಆಗುದಿಲ್ಲ.
ಇವಾಗ ಸದಕವನ್ನು ತೂರ್ಲಿಕ್ಕೆ ಎಲ್ಲಿ ಬಂದೀವಿ ಅಂತಂದ್ರೆ ಒಂದು ಫುಲ್ ಅದ, ಫುಲ್ ಪಕ್ಕ ಬಂದು ಅಂದರೆ ಬಯಲಾಗತ್ತಲ್ವ ನಮ್ಮ ಮಠದ ಸುತ್ತ, ನಮ್ಮ ಮಠದ ಮುಂದ್ಗಡೆ ಅಂದರೆ ತೂರ್ಲಿಕ್ಕೆ ಜಾಗ ಇಲ್ಲ. ಅಂದರೆ ಮೇನ್ ರೋಡ್ ಅದ, ಗಾಡಿಗಳು ಅಡ್ಡಾಡ್ತಾವು. ಅಷ್ಟೇ ಅಲ್ಲದನ ದೊಡ್ಡ ದೊಡ್ಡ ಮರ ಇದಾವು. ಹಾಗಾಗಿ ಆ ಮರ ಇದ್ದ ಕಾರಣ ಅಲ್ಲಿ ಏನಾಗತ್ತಪ್ಪ ಅಂತ ಕೇಳಿದ್ರೆ ಗಾಳಿ ಆಡಲ್ಲ, ಚಾಟ್ ಆಗತ್ತೆ. ಅದ್ರ ಸಲುವಾಗಿ ಇಲ್ಲಿ ದೂರ ಹೋಗಿ ಅಪ್ಪಾಜಿ ನಾವು ದೂರ ತೂರ್ಕೊಂಡು ಬರೋಣ ಬಾ ಅಂತ ಹೇಳಿದಾಗ ಒಂದು ಗಾಡಿ ಒಳಗೆ ಹಾಕ್ಕೊಂಡು ಬಕಿ ಬುಟ್ಟಿ, ಸ್ಟೂಲು, ತಟ್ಟು ಎಲ್ಲ ಹಾಕ್ಕೊಂಡು ಬಂದು ತೂರಾಕತ್ತೀವಿ ನೋಡ್ರಿ. ನಾನು ಸ್ವಲ್ಪ ತೂರಿದೆ. ನಾನು ಮ ತೂರುವಾಗ ವಿಡಿಯೋ ಮಾಡಿಲ್ಲ, ಅವ್ರಿಗೆ ಮಾಡೋಕೆ ಬರಲ್ಲಲ್ವ, ಅದ್ರ ಸಲುವಾಗಿ ಮಾಡಿಕೊಂಡಿಲ್ಲ.
ನಮ್ಮ ಶೋಭಕ್ಕ ತೂರುವಾಗ ಮಾತ್ರ ವಿಡಿಯೋ ಮಾಡಿದ್ದೀನಿ. ನಾನು ತೂರ್ಬೇಕಾದ್ರೆ ಒಬ್ರಿಗೆ ವಿಡಿಯೋ ಮಾಡ್ಬೇಕಲ್ವ, ಅದ್ರ ಸಲುವಾಗಿ ಅವ್ರಿಗೆ ಎಲ್ಲ ಗೊತ್ತಾಗಲ್ಲ, ಮಾಡೋಕ್ಕೆ ಬರಲ್ಲ ಬೇಡ ಅಂದರು. ಹಾಗಾಗಿ ಅವರು ತೂರುವಾಗ ನಾ ವಿಡಿಯೋ ಮಾಡಿದ್ದೀನಿ ನೋಡ್ರಿ. ನೋಡ್ರಿ ಇದು ಮಠದ ಹಿಂದ್ಗಡೆ ನೋಡ್ರಿ. ನೋಡ್ರಿ ಇವಾಗ ತೂರುದೆಲ್ಲ ಆಯಿತು, ಇನ್ನೊಂದು ಸ್ವಲ್ಪ ಐತಿ.
ಹಾ,
ಅಷ್ಟ ಅಷ್ಟನ ರೈಲ್ ಬತ್ ನೋಡ್ರಿ ನಮ್ಮ ಮಠದ ಹಿಂದ್ಗಡೆನ ಟ್ರೈನ್ ಹೋಗತ್ ನೋಡ್ರಿ.
ನಿಂದ್ರ, ಟ್ರೈನ್ ಹೊಂಟೈತ್ ನಿಂದ್ರ.
ಇದು ಇದ್ರ ಬದ್ರ ಹೊಂಟ ನೋಡ್ರಿ, ಒಂದು ಈ ಕಡೆ ಹೊಂಟದ, ಒಂದು ಮೇಲ್ಗಡೆ ಹೊಂಟದ, ಒಂದು ಕೆಳಗಡೆ ಹೊಂಟದ ನೋಡ್ರಿ.
ಇದ್ರ ಬದ್ರ ಹೊಂಟ ನೋಡ್ ಟ್ರೈನ್.
ಒಂದು ದಿವಸ ಅದ ನೋಡ್ರಿ ತೂರು ಎಲ್ಲ ಅದು ರೀ. ಈಗ ಎರಡು ಮೂರು ಚೀಲ ಇದ್ದು, ಅಂದರೆ ಅರ್ಧ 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 ಮೂರು ಚೀಲ ಇದ್ದು ರೀ. ಎಲ್ಲ ತುರಿದೀವಿ ಇವಾಗ. ಇನ್ನೊಂದು ಸ್ವಲ್ಪ ಅದಾವ. ಶೋಭಾ ತೂರಾಕತ್ತಾಳ. ಶೋಭಾಕ್ಕ ನೋಡ್ರಿ ಇವರು ಬೆಳಗಾವದಿಂದ ಪ್ರತಿ ಎಂಟು ದಿನಕ್ಕೊಮ್ಮೆ ಬರ್ತಾರೆ ನೋಡ್ರಿ. ಪ್ರತಿ ಶುಕ್ರವಾರ ಪ್ರತಿ ಶನಿವಾರ ಬಂದು ಆಯ್ತಾರ ಇದ್ದು, ಶನಿವಾರ ಐತಾರ ಅಂದರೆ ಶನಿವಾರ ಭಾನುವಾರ ಎರಡು ದಿನ ಇದ್ದು ಸೋಮವಾರ ಹೋಗ್ತಾರೆ ನೋಡ್ರಿ ಪ್ರತಿದಿನ. ಇಲ್ಲಿ ನಾನು ತುಂಬಿ ಕೊಡಾಕತ್ತೀನಿ. ಶೋಭಕ್ಕ ಶೋಭಾ ಆಂಟಿ ತೂರ್ತಾರ ನೋಡ್ರಿ. ನಮ್ಮ ಅಪ್ಪಾಜಿಯವರು ಕೆಳಗಡೆ ಕೂತಿದಾರ. ಅವರೇ ನೋಡ್ರಿ ನಮ್ಮ ಮಠದ ಓನರ್ ಅಂತ ಹೇಳ್ಬೋದು, ನಮ್ಮ ಅಪ್ಪಾಜಿ ಅಂತ ಹೇಳ್ಬೋದು. ಪ್ಲೀಸ್ ಈ ವಿಡಿಯೋ ಯಾರಿಗೆಲ್ಲ ಇಷ್ಟನೋ ಪ್ಲೀಸ್ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಯಾವ ಒಂದು ರೂಪಾಯಿನೂ ಲಾಸ್ ಆಗಲ್ಲ. ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರು ಬೆಳೀಲಿಕ್ಕೆ ಅನುಕೂಲ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಆತು ಬರ್ರಿ, ಇನ್ನೊಂದು ಸ್ವಲ್ಪ ಅದ. ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸ್ರಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಎಂಡ್ ತನಕ ನೋಡಿ, ಕಟ್ ಕಟ್ ಮಾಡಿ ನೋಡಕ್ಕೆ ಹೋಗಬೇಡಿ.
ಯಾವುದಾದ್ರೂ ಒಂದು ಕಾಯಕ ಮಾಡಬೇಕಲ್ಲ. ಕಾ ಕಾಯಕವೇ ಕೈಲಾಸ, ಕಾಯಕನ ಒಂದು ಪೂಜಾ, ಕಾಯಕನ ಒಂದು ದೇವರು ಅಂತ ಬ ಅಣ್ಣ ಬಸವಣ್ಣ ಹೇಳಿದಾನೆ ನೋಡ್ರಿ. ಕಾಯಕ ಮಾಡಬೇಕು, ಶ್ರೀಮಂತರಾಗಲಿ ಕೋಟ್ಯಾಧೀಶ್ವರ ಆಗಲಿ, ಇಂದು ಬಡವರಂತೂ ಮಾಡೇ ಮಾಡ್ತಾರೆ ಕಾಯಕ. ಯಾಕಂದ್ರೆ ಬಡವರಿಗೆ ಹೇಳೋದು ಅವಶ್ಯ ಇಲ್ಲ. ಅದರಿಂದನ ಅವ್ರ ಜೀವನ ನಡೀತಿರ್ತದೆ. ಕಾಯಕ ಮಾಡೋದ್ರಿಂದನ ಅವ್ರ ಜೀವನ ನಡೀತಿರ್ತದೆ. ಅವರಂತೂ ಮಾಡೇ ಮಾಡ್ತಾರೆ. ನೋಡ್ರಿ ಇವಾಗ ಕಾಯಕ ಎಲ್ಲರೂ ಮಾಡಬೇಕು. ಇಲ್ಲಿ ನಾವು ಕೂಡ ಮಾಡತ್ತಿದ್ದೀವಿ ನೋಡ್ರಿ. ಕೆಲವೊಬ್ರು ಅಂತಿರ್ತಾರೆ ಸಾಧುಗಳಿಗೆ ಕೆಲಸ ಇರಲ್ಲ, ಕೆಲಸ ಮಾಡಲ್ಲ, ಅವ್ರಿಗೇನು ಕೆಲಸ ಇರುತ್ತೆ, ಯಾರಾದರೂ ಬುತ್ತಿ ತಂದು ಕೊಡ್ತಾರೆ, ಯಾರಾದರೂ ಏನಾರು ಊಟಕ್ಕೆ ಕೊಡ್ತಾರೆ, ಆರಾಮಿರ್ತಾರೆ, ಅವ್ರಿಗೇನು ಕೆಲಸ ಇರಲ್ಲ ಅಂತಾರೆ. ನೋಡ್ರಿ ನಮ್ಮ ಕೆಲಸ ಇಂಥವದ ನೋಡ್ರಿ. ಆಶ್ರಮ ಅಂದ್ಬಳಕ ಮನೆ ಅಂದ್ಬಳಕ ಹೆಂಗೆ ಮನೆ ಒಳಗೆ ಮಾಡಲೇಬೇಕಲ್ವ, ಅದರಂತೆ ಆಶ್ರಮದೊಳಗೂ ಕೂಡ ಮಾಡಬೇಕಾಗತ್ತೆ. ಪ್ಲೀಸ್ ಎಲ್ಲರಿಗೂ ಧನ್ಯವಾದ. ಶುಭೋದಯ.